ಹೇ ಬ್ರಹ್ಮಲಿಂಗೇಶ್ವರನೇ, ಈ ಬಡ ರೈತ ನಿನಗೆ ಏನು ಅನ್ಯಾಯ ಮಾಡಿದ್ದೇನೆಂದು ನನ್ನ ಬಾಳಿಗೆ ಮಿನುಗುವಂತ ನಕ್ಷತ್ರದಂತ ಮುತ್ತಿನಂಥ ಮಡದಿಯನ್ನೇ ಕಿತ್ತುಕೊಂಡೆ. ಅವಳು ನನ್ನ ಪಾಲಿಗೆ ಸತಿಯಾಗಿ ಬಂದಿದ್ದಿಲ್ಲ, ಸಾಕ್ಷಾತ್ ದೇವರಾಗಿ ಬಂದವಳು. ಅಂತ ಮುಗ್ಧ ಹಸುವಿಗೆ ನೀನು ನನ್ನಿಂದ ದೂರ ಮಾಡಿದೀಯಾ ತಂದೆ? ನೀನು ದೇವರಲ್ಲ, ಕ್ರೂರ ರಾಕ್ಷಸ. ಬಾ ಸಾವಿತ್ರಿ, ಬೇಗ. ಎಲ್ಲಿರುವೆ ಸಾವಿತ್ರಿ? ಬೇಗನೆ ಬಂದು ಈ ನಿನ್ನ ಹುಂಬ ರೈತನ ಬಾಳಿನ ದೋಣಿಯನ್ನು ಒಳ್ಳೆಯ ದಾರಿಯಲ್ಲಿ ನಡೆದುಕೊಂಡು ಹೋಗುವಂತೆ ತೋರಿಸು. ಬಾ ಬಾ ಸಾವಿತ್ರಿ, ಒಳ್ಳೆಯ ದಾರಿಯಲ್ಲಿ ನಡೆದುಕೊಂಡು ಹೋಗುವಂತೆ ತೋರಿಸು. ಸಾವಿತ್ರಿ, ನಿನ್ನ ನೆನಪು ನನ್ನ ಸದಾ ಕಾಡುತ್ತಲೇ ಇದೆ. ಬಾ ಸಾವಿತ್ರಿ, ಎಲ್ಲಿರುವೆ? ಬೇಗನೆ ಬಾ ಸಾವಿತ್ರಿ.
ಭಾವ, ಅಕ್ಕನ ಚಿಂತೆಯಲ್ಲಿ ಎಷ್ಟು ದಿನ ಅಂತ ಮಗ್ನರಾಗಿರ್ತೀರಾ ಹೇಳಿ? ನೋಡಿ, ನೀವು ಇದೇ ರೀತಿ ಇದ್ರೆ ನಿಮ್ಮ ಆರೋಗ್ಯ ಹಾಳಾಗುತ್ತೆ ಭಾವ, ನಿಮ್ಮ ಆರೋಗ್ಯ ಹಾಳಾಗುತ್ತೆ. ನಡೆದಿರೋದೆಲ್ಲ ಕೆಟ್ಟ ಘಟನೆ ಅಂತ ತಿಳ್ಕೊಂಡು ಮರ್ತ್ಬಿಡಿ ಭಾವ, ಮರ್ತ್ಬಿಡಿ. ಮುಂದಿನ ಭವಿಷ್ಯದ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ, ಅದೇ ಉತ್ತಮ ಭಾವ.
ನೀಲ, ನಿನ್ನ ಅಕ್ಕ ಮರೆತು ಬಾಳುವಂತ ವಸ್ತು ಇಲ್ಲ ನೀಲ. ಅವಳು ಸಾಕ್ಷಾತ್ ದೇವತೆ ಇದ್ದಂಥವಳು. ಆ ಕೆಟ್ಟ ಕ್ರೋಧ ಜೇಡಿ ನಮ್ಮ ಮನೆಗೆ ಬಂದು ನಿನ್ನ ಅತ್ತಿಗೆ ಶೀಲವನ್ನು ಹಾಳು ಮಾಡಲಲ್ಲವೇ ಪ್ರಾಣವನ್ನೇ ಬಲೆ ತೆಗೆದುಕೊಂಡಿದ್ದಾನೆ. ಅಂದರೆ ಆ ಶೇಡಿನ ಕಿಚ್ಚು ಹೇಗೆ ಮರೆತು ಬಾಳಲಿ ಹೇಳು ನೀಲ.
ಬಾವಾ, ಬಾಳಲೇಬೇಕು ಬಾವಾ. ಕಲ್ಲಿನ ಬಂಡೆ ಹಾಗೆ ನೀವು ಬಾಳಿ ಬದುಕಬೇಕು. ಯಾಕೆ ಹೇಳಿ? ಸಮಯ ಸಾಧಿಸಿ ಅಟ್ಟಹಾಸದಿಂದ ಮೆಟ್ಟಿ ಮೆರೀತಾ ಇದ್ದಾನಲ್ಲ, ಅವನು ನಾವು ಉಳಿಸ್ಬಾರ್ದು, ಅವನು ನಾವು ಉಳಿಸ್ಬಾರ್ದು ಬಾವಾ. ಅದಕ್ಕೋಸ್ಕರನೇ ನೀವು ಬದುಕ್ಬೇಕು.
ನೀಲ, ಹಸಿವಾದಾಗ ಹೊಟ್ಟೆ ತುಂಬ ಉಂಡು, ಖುಷಿಯಾದಾಗ ಮನ ತುಂಬಿ ನಕ್ಕು, ರೋಷ ಉಕ್ಕಿ ಬಂದಾಗ ಸ್ವಲ್ಪ ಕೂಗಾಡಿ, ದುಃಖವಾದಾಗ ಗಳಗಳನೆ ಅತ್ತ ಬಿಡುವ ಈ ಬಡ ರೈತ ಹಣೆ ಪಟ್ಟಿ ಕಟ್ಟಿಕೊಂಡು ತಿರುಗಾಡುತ್ತಿರುವ ಆ ನನ್ನ ಬಾಳಿನಲ್ಲಿ ಆ ಜೇಡಿಯು ಮರೆಯಾಗಲಾರಂತ ದುರಂತದ ಸುನಾಮಿ ಎಂಬ ಅಲೆಯನ್ನು ಎಬ್ಬಿಸಿದ್ದಾನೆ. ಆ ಸುನಾಮಿ ಎಂಬ ಅಲೆಯನ್ನು ಸರ್ವನಾಶ ಮಾಡಿದಾಗಲೇ ಸತ್ತ ನಿನ್ನ ಅಕ್ಕನ ಆತ್ಮಕ್ಕೆ ಶಾಂತಿ ಸಿಗುತ್ತದೆ.
ಮಾವ, ಮನೆಯಲ್ಲಿ ಎಲ್ಲರೂ ಆರಾಮಾಗಿ ಇದ್ದೀರಿ ತಾನೇ?
ಎಲ್ಲರೂ ಆರಾಮದಿಂದಿದ್ದಾರೆ ನೋಡು ರಾಯಣ್ಣ.
ಅಂದ ಹಾಗೆ ಮನೆಯಲ್ಲಿ ಸಾವಿತ್ರಿ ಕಾಣಿಸುತ್ತಿಲ್ಲ. ಸಾವಿತ್ರಿ ತಂಗಿ, ಸಾವಿತ್ರಿ! ಮಾವ, ಸಾವಿತ್ರಿ ಏನು ತೋಟಕ್ಕೇನು ಹೋಗಿದ್ದಾಳೆ ಏನು?
ಅಣ್ಣ, ಅಣ್ಣ, ಇನ್ ಮುಂದೆ ಅಕ್ಕ ನೆನಪು ಮಾತ್ರ ಅಷ್ಟೇ.
ಅಂದರೆ ನನ್ನ ತಂಗಿ
ರಾಯಣ್ಣ, ಸಾವಿತ್ರಿ ಮರಳಿ ಬಾರದ ಊರಿಗೆ ಹೊರಟು ಹೋಗಿ ಬಿಟ್ಟಿದ್ದ.
ಮಾವ, ಮಾವ, ಏನು ಹೇಳುತ್ತೀರಿ ಮಾವ? ಇದು ಏನು ಹೇಳುತ್ತೀರಿ ನೀನು? ನನ್ನ ಮುದ್ದಿನ ತಂಗಿ ಏನಾಯ್ತು ಮಾವ? ಏನಾಯ್ತು ಹೇಳು ಮಾವ, ಹೇಳು.
ನಾನ್ ಹೇಳ್ತೀನಣ್ಣ, ನಾನ್ ಹೇಳ್ತೀನಿ. ಅಕ್ಕನ್ನ ಗುಂಡಿಟ್ಟು ಕೊಂದ್ಬಿಟ್ರು.
ತಂಗಿ! ಮಾವ, ನನ್ನ ಮುದ್ದಿನ ತಂಗಿಗೆ ಗುಂಡಿಟ್ಟು ಸಾಯಿಸುವಟ್ಟು ಏನು ತಪ್ಪು ಮಾಡಿದಳು ಮಾವ? ಏನು ತಪ್ಪು ಮಾಡಿದ್ದಳು ಹೇಳು ಮಾವ, ಹೇಳು. ಒಂದು ವೇಳೆ ನೀನು ತಡ ಮಾಡಿದಷ್ಟು ನನ್ನ ಸಿಟ್ಟು ಆವೇಶ ಸಮುದ್ರ ತೆರೆಯಂತೆ ಅಪ್ಪಳಿಸುವ ಮುಂಚೆ ಹೇಳು ಮಾವ, ನನ್ನ ತಂಗಿಯನ್ನು ಯಾರು ಕೊಲೆ ಮಾಡಿದ್ದಾರೆ ಅನ್ನುವುದನ್ನು ಹೇಳು ಮಾವ, ಹೇಳು.
ರಾಯಣ್ಣ, ಏನಂತ ಹೇಳಲಪ್ಪ ನಿನ್ನ ತಂಗಿಯ ಸಾವಿನ ಚಿತ್ರವನ್ನು?
ಅಣ್ಣ, ನಾನ್ ಹೇಳ್ತೀನಣ್ಣ, ನಾನ್ ಹೇಳ್ತೀನಿ. ಅಕ್ಕನ ಶೀಲಹರಣ ಮಾಡಿದ ಜೊತೆಗೆ ಅವಳ ಪ್ರಾಣ ಪಕ್ಷಿನೇ ತಗೊಂಡ ಆ ತಾಯಿ ಗಂಡ ಪಾಟೀಲ.
ಪಾಟೀಲ, ಏ ಮಗನೇ ಪಾಟೀಲ, ನನ್ನ ಮುದ್ದಿನ ತಂಗಿಯನ್ನು ಮುದ್ದಿನ ಗಿಳಿಯಂತೆ ಸಾಕಿ ದೇವರಂತ ರೈತರ ಮನೆಗೆ ದಾರಿ ಎರೆದು ಕೊಟ್ಟಿದ್ದೆ. ನನ್ನ ಬಂಗಾರದಂತ ತಂಗಿ ತನ್ನ ಗಂಡನೊಂದಿಗೆ ಬಾಳಿ ಬದುಕಬೇಕಾದ ಮಲ್ಲಿಗೆ ಹೂವಿನಂತ ನನ್ನ ಮುದ್ದಿನ ತಂಗಿಯನ್ನು ನಿನ್ನ ಕಾಮ ಎಂಬ ಆಸೆಯಿಂದ ಆಟ ಆಡಿದಲ್ಲವೇ, ಅವಳ ಸಾವಿಗೆ ನಾಂದಿ ಹಾಡಿದ್ಯಾ ಮಗನೇ? ನಿನ್ನ ಜೀವಂತ ಈ ಧರೆಯ ಮೇಲೆ ಜೀವಿಸಲು ಬಿಡುವುದಿಲ್ಲ. ಈ ಕಲೆ ಬರ್ತೇನೆ ಮಗನ, ನಿನ್ನ ಪಾಪದ ಧ್ಯೇಯವನ್ನು ನರಕಕ್ಕೆ ಕಳಿಸಲು.
ನಿಲ್ಲು ನಿಲ್ಲು ರಾಯಣ್ಣ, ನಿಲ್ಲು ನಿಲ್ಲು. ನಿನಗೂ ಎಷ್ಟು ನೋವಾಗಿದೆಯೋ ನನಗೂ ನಿನ್ಗಿಂತ ಸಾವಿರ ಪಟ್ಟ ನೋವಾಗಿದೆ. ಆದರೆ ಏನು ಮಾಡುವುದು? ಖಾದಿ ತೊಟ್ಟವರೊಂದಿಗೆ ಗುದ್ದಾಡುವುದು ಆನೆಯೊಂದಿಗೆ ಗುದ್ದಾಡುವುದು ಒಂದೇ. ಸ್ವಲ್ಪ ದಿವಸ ಸುಮ್ಮನೆ ಇರೋಣ. ಕಬ್ಬಿಣ ಕಾದ ಮೇಲೆ ಕಂಬಾರ ಕಬ್ಬಿಣವನ್ನು ಬಾಗಿಸಿದಂತೆ ಆ ಜೆ.ಡಿ. ಪಾಟೀಲ ಸಾವಿನ ಮುಕ್ತಿ ಎಂಬ ಪರದೆ ಎರೆಯೋಣ.
ಮಾವ, ಆ ನೀಚ ಪಾಟೀಲ್ ಈಗಾಗಲೇ ನಮ್ಮಂತ ಬಡ ರೈತರ ಹೆಣ್ಣು ಮಕ್ಕಳನ್ನು ಶೀಲವನ್ನು ಸೊರೆಗೈದು ಅವರ ಬಾಳಿನಲ್ಲಿ ಕೈ ತೊಳೆದುಕೊಂಡು ಆಟ ಆಡಿದ್ದಾನೆ. ಆ ಭ್ರಷ್ಟ ಜೆಡಿ ಪಾಟೀಲನ ಅವನ ರುಂಡವನ್ನು ಕತ್ತರಿಸಿ ಈ ಭೂಮಿ ಮೇಲೆ ಅವನ ರಕ್ತ ಚೆಲ್ಲಿದಾಗಲೇ ನನ್ನ ಮನಸ್ಸಿಗೆ ನೆಮ್ಮದಿ ಶಾಂತಿ ಮಾವ, ನೆಮ್ಮದಿ ಶಾಂತಿ.
ರಾಯಣ್ಣ, ಗಾಳಿಪಟವು ಆಕಾಶದತ್ತ ಹಾರಿದರೂ ಗಾಳಿ ನಿಂತ ಕೂಡಲೇ ಕೆಳಗಿಳಿಯಲೇಬೇಕು. ಅದರಂತೆ ಸೂರ್ಯ ಆಕಾಶದಲ್ಲಿ ಇದ್ದುಕೊಂಡು ಎಷ್ಟೇ ಭೂಮಿಯನ್ನು ಸುತ್ತಿದರೂ ಸಮಯ ನಿಂತ ಕೂಡಲೇ ಹಿಮಗಿರಿಯಲ್ಲಿ ಹಸ್ತಗತನಾಗಲೇಬೇಕು. ಅದರಂತೆ ಆ ಜೆ.ಡಿ. ಪಾಟೀಲ ಈ ಬಡವರ ಸ್ವಾರ್ಥದ ರಾಜಕೀಯವನ್ನು ಮಾಡುತ್ತಾ ಬಡವರ ಈ ರೈತರ ಬಾಳಿನಲ್ಲಿ ಎಷ್ಟು ಆಟ ಆಡಿದರು ಸಿಕ್ಕವರು ಒದ್ದು ಬುದ್ಧಿ ಕಲಿಸುವ ಕಾಲ ಸತ್ಯವನ್ನು ತಿಳಿದ ಮೇಲೆ ಬಂದೇ ಬರುತ್ತದೆ ರಾಯಣ್ಣ, ಬಂದೇ ಬರುತ್ತದೆ.
ಮಾವ, ಆ ಕಾಲ ಕೂಡಿ ಬರೋರಿಗೆ ನಾವು ಸುಮ್ಮನಿದ್ದರೆ ಆ ನೀಚ ಪಾಟೀಲ ಈ ಸಮಾಜದಲ್ಲಿ ಅದು ಎಷ್ಟು ಆಟ ಆಡುತ್ತಾನಂತ ಯಾರಿಗೆ ಗೊತ್ತು ಭಾವ, ಯಾರಿಗೆ ಗೊತ್ತು ಭಾವ? ಮರ ಚಿಕ್ಕಂದಿದ್ದಾಗ ಬಗ್ಗಿಸಿದರೆ ಬಗ್ಗಬಹುದು, ಅದೇ ಮರ ಹೆಮ್ಮಾರವಾಗಿ ಬೆಳೆದರೆ ಏನು ಮಾಡಲು ಸಾಧ್ಯವಿಲ್ಲ ಮಾವ. ಈಗಿನೀಗಲೇ ಅವನ ರುಂಡವನ್ನು ಕತ್ತರಿಸುವುದೇ ಒಳ್ಳೆಯದು.
ನಿಲ್ಲು ರಾಯಣ್ಣ, ನಮಗೆ ಅನ್ಯಾಯ ಮಾಡಿದ ದುಶ್ಮನಿಗಳು ಎಷ್ಟು ಎತ್ತರಕ್ಕೆ ಬೆಳೆಯಲು ಬಿಡುತ್ತೇವೆ ಅದು ನಮಗೆ ಒಳ್ಳೆಯದು. ಏಕೆಂದರೆ ಆ ವೈರಿಗಳಿಗೆ ನಮಗೆ ಭಯವಿಲ್ಲದೆ ತಿರುಗಾಡುತ್ತಿರುವಾಗ ಕರುಣೆಯನ್ನು ತೋರಿಸದೆ ಕತ್ತರಿಸಿ ಹಾಕಲೇಬೇಕು. ಅಂದ ಮೇಲೆ ರಾಯಣ್ಣ, ನಾಳೆ ಸಾವಿತ್ರಿಯ ದಿನಕ್ರಮ ಇದೆ, ಎಲ್ಲವನ್ನು ಮರೆತು ಮುಂದಿನ ಕಾರ್ಯವನ್ನು ಮಾಡೋಣ, ನಡೆಯಿರಿ.
ಹೌದಣ್ಣ, ಸಮಾಧಾನ ಮಾಡ್ಕೋ. ನೋಡು, ಅಕ್ಕನ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಆ ತಂದೆ ಹತ್ರ ಬೇಡ್ಕೊಳ್ಳೋಣ. ನಡಿಯಣ್ಣ.
ಸಮಾಧಾನ ತಂಗಿ, ಮುದ್ದಿನಂತ ತಂಗಿಯನ್ನು ಕಳೆದುಕೊಂಡ ಮೇಲೆ ಎಲ್ಲಿ ನಮ್ಮ ಈ ನಿನ್ನ ಅಣ್ಣನಿಗೆ ಸಮಾಧಾನ? ತಂಗಿ, ನನಗಿಲ್ಲವ ಸಮಾಧಾನ. ಆ ಭಂಡ ಪಾಟೀಲ ರುಂಡವನ್ನು ತೆಗೆಯುವವರೆಗೆ ನನಗೆ ಸಮಾಧಾನವಿಲ್ಲ ತಂಗಿ, ಸಮಾಧಾನವಿಲ್ಲ.
ಅಣ್ಣ, ಎಲ್ಲ ಒಳಗಡೆ ಕೂತ್ಕೊಂಡು ಮಾತಾಡೋಣ, ಒಳಗಡೆ ನಡಿಯಣ್ಣ.
ನಡಿಯಮ್ಮ, ಹೋಗೋಣ ನಡಿ.
ಮನದಲ್ಲಿ ಆಸೆಯು ಬೇರೆ, ಬದುಕಲ್ಲಿ ನಡೆಯುವುದು ಬೇರೆ. ಮನದಲ್ಲಿ ಆಸೆಯು ಬೇರೆ, ಬದುಕಲ್ಲಿ ನಡೆಯುವುದು ಬೇರೆ. ಬರೆದ ಕವಿತೆಯ ಬೇರೆ, ಆ ಕವಿತೆಯ ನಾದ ಬೇರೆ. ಬರೆದ ಕವಿತೆಯ ಬೇರೆ, ಆ ಕವಿತೆಯ ನಾದ ಬೇರೆ. ಮನದಲ್ಲಿ ಆಸೆಯು ಬೇರೆ.